ದೊಡ್ಡ ಜಗಳ ಆಗಿದ್ದು ನಿಜ, ಆದರೆ ಅದು ತುಂಬಾ ಪ್ರೀತಿಸುವ ಇಬ್ಬರ ನಡುವೆ ಆಗಿದ್ದು ಹೌದಾ? ತುಂಬಾ ಪ್ರೀತಿಸ್ತಾ ಇರೋದು ನಿಜವಾ? ಶ್ರಾವಣಿಯ ಊಹೆ ಮೀರಿ ಶಿಶಿರ್ಚಂದ್ರ ಆ ಪ್ರಶ್ನೆಯನ್ನ ಕೇಳಿಬಿಟ್ಟ. ನಾಚಿಕೆ, ಗೊಂದಲ, ನಿರ್ಧರಿಸಲಾಗದ ಗೊಂದಲ ಎಲ್ಲವೂ ಶ್ರಾವಣಿಯ ಮುಖದ ಮೇಲೆ ಕವಳಿಕೆಗಳಾಗಿ ಕದಲಿ ಮರೆಯಾದವು. ಅಫ್ಕೋರ್ಸ್, ಜೀವನದಲ್ಲಿ ತಕ್ಷಣ ಉತ್ತರಿಸೋಕಾಗದ ಅತ್ಯಂತ ಕ್ಲಿಷ್ಟಕರವಾದ ಪ್ರಶ್ನೆ ಎದುರಾದಾಗ ಆ ಕ್ಷಣದಲ್ಲಿ ಅದಕ್ಕೆ ಉತ್ತರ ಹುಡುಕೋ ಬದಲು ನನ್ನ ಬೂಟಿನ ಲೇಸು ಯಾಕೆ ಪದೇ ಪದೇ ಬಿಚ್ಚಿ ಹೋಗುತ್ತೆ ಅಂತ ಯೋಚನೆ ಮಾಡೋದು ತುಂಬಾ ಕರೆಕ್ಟು ಅಂತ ಕೂಡ ಅದೇ ಪುಸ್ತಕದಲ್ಲಿ ಬರೆದಿದ್ದಾರೆ. ಪೇಜ್ ನಂಬರ್ 148 ನಕ್ಕು ಹೇಳಿದಳು ಶ್ರಾವಣಿ. ಮೂರನೇ ವರ್ಷದ ಕಟ್ಟ ಕಡೆಯ ದಿನದ ತನಕ ಇನ್ನೊಂದೇ ಒಂದ್ಸಲ, ಇನ್ನೊಂದೇ ಒಂದ್ಸಲ ನಾನು ಈ ಪ್ರಶ್ನೆಯನ್ನ ನಿನ್ನ ಮುಂದೆ ಇಡೋದಿಲ್ಲ ಶ್ರಾವಣಿ. ಹಾಗೆ ಪ್ರೀತಿ ಕೋರಿ ನಿನ್ನೆಡೆಗೆ ಕೈ ಚಾಚಿದ ದಿನ ನಾನು ನಿನ್ನ ಎತ್ತರದಲ್ಲೇ ನಿಂತಿರ್ತೀನಿ. ನೀನು ಬಿಚ್ಚಿ ಹೋದ ಬೂಟಿನ ಲೇಸ್ ಬಗ್ಗೆ ಯೋಚಿಸುವ ಅವಕಾಶವೇ ಇರೋದಿಲ್ಲ. ಹಾಗಂತ ತನಗೆ ತಾನು ಹೇಳ್ಕೊಂಡಿದ್ದ ಶಿಶಿರ್. ಅವರ ಸಂಬಂಧ ಇದೊಂದು ಹೊಸ ತಿರುವು ಪಡೆದುಕೊಂಡು ಬಿಟ್ಟಿತ್ತು. ಪ್ರೀತಿಸುತ್ತಿದ್ದೇವೆ ಎಂಬುದು ಇಬ್ಬರಿಗೂ ಗೊತ್ತಿದೆ, ಆದರೆ ಇಬ್ಬರೂ ಹೇಳ್ಕೊಳ್ತಾ ಇಲ್ಲ. ಹೇಳಿಕೊಂಡರೆ ತಿರಸ್ಕೃತರಾದೇವೆಂಬ ಭಾವ ಇಬ್ಬರಲ್ಲೂ ಇಲ್ಲ. ಆದರೂ ಅವರೀಗ ಹೇಳಿಕೊಳ್ಳೋದಿಲ್ಲ. ಕೇವಲ ಜೊತೆಗಿರುತ್ತಾರೆ. ಜಗತ್ತಿನಲ್ಲಿನ ಪ್ರತಿ ಸಂಗತಿಯ ಬಗ್ಗೆಯೂ ಮಾತನಾಡುತ್ತಾರೆ. ಒಬ್ಬರನ್ನೊಬ್ಬರು ಮೆಚ್ಚುತ್ತಾರೆ, ಅಭಿನಂದಿಸಿಕೊಳ್ಳುತ್ತಾರೆ, ಕಣ್ಣಲ್ಲೇ ಒಬ್ಬರನ್ನೊಬ್ಬರು ತಿದ್ದುತ್ತಾರೆ, ತಿದ್ದಿಕೊಂಡದ್ದಕ್ಕೆ ರಸೀದಿ ಕೊಟ್ಟುಕೊಳ್ಳುತ್ತಾರೆ. ಅವರದು ಪ್ರೀತಿಯ ಗೆಳೆತನವ, ಅಸಲು ಹೆಸರೇ ಇಲ್ಲದ ದಿವ್ಯ ಸಂಬಂಧವ? ಅಸಲು ಹಾಗಂತ ಅವರು ಪ್ರಶ್ನಿಸಿಕೊಳ್ಳುವುದೂ ಇಲ್ಲ. ಇನ್ನು ಮೇಲೆ ಅವರು ಸುಮ್ಮನೆ ಒಟ್ಟಿಗೆ ಇರ್ತಾರೆ. ಆದರೆ ಒಬ್ಬರಿಗೊಬ್ಬರು ಗೊತ್ತು ಮಾಡಿಕೊಡದೆ ಪ್ರತ್ಯೇಕವಾಗಿ ತಮ್ಮಷ್ಟಕ್ಕೆ ತಾವು ಬೆಳೆಯುತ್ತಲೇ ಹೋಗುತ್ತಾರೆ. ಸಂಬಂಧಗಳ ಗಟ್ಟಿತನವಿರೋದೇ ಅದರಲ್ಲಿ. ನಾಳೆಯಿಂದ ಕಾಲೇಜಿಗೆ ಬಾ Shravani. I miss you there. ನಂಗೊತ್ತು, 700 ಕೋಟಿ ರೂಪಾಯಿಗಳ ಸಾಮ್ರಾಜ್ಯ ಆಳುವ ಹುಡುಗಿಗೆ ಪೆನ್ನು ಪುಸ್ತಕ ಹಿಡಿದುಕೊಂಡು ಕಾಲೇಜಿಗೆ ಬಂದು ಗಂಟೆಗಟ್ಟಲೆ ಕ್ಲಾಸ್ನಲ್ಲಿ ಕೂತಿರೋದು ತುಂಬಾ ಕಷ್ಟವಾಗುತ್ತೆ. ಆದರೆ 700 ಕೋಟಿ ರೂಪಾಯಿಗಳನ್ನ ನೀನು ಸತ್ತು ಹೋಗೋದರ ಒಳಗಾಗಿ ಯಾವತ್ತು ಬೇಕಾದರೂ ದುಡಿಯಬಹುದು. ಅದೆಲ್ಲ 700 ಕೋಟಿ ರೂಪಾಯಿಗಳನ್ನ ಸುರಿದರೂ ನಿನಗೆ ಮತ್ತೆ ಕಾಲೇಜ್ ಲೈಫ್ ಇನ್ನೂ 10 ವರ್ಷ ಆದ್ಮೇಲೆ ಸಿಗೋದಿಲ್ಲ. You are a tough girl. ನಿನ್ನಂಥ ಹುಡುಗಿಗೆ ದಿನದ 24 ಗಂಟೆಗಳ ಮಧ್ಯದಿಂದ ಕಡೇ ಪಕ್ಷ ಕಡೇ ಪಕ್ಷ 2 ತಾಸು ಪಕ್ಕಕ್ಕೆ ಎತ್ತಿಟ್ಟು ಒಂದು ಡಿಗ್ರಿ ಪೂರೈಸಿಕೊಳ್ಳೋದು ಕಷ್ಟವಲ್ಲ. Do that. ನಾನು ನಿನ್ನನ್ನು ಪ್ರತಿನಿತ್ಯ ಕಾಲೇಜ್ನಲ್ಲಿ ನೋಡೋಕ್ಕೆ ಇಷ್ಟಪಡ್ತೀನಿ, ಕಡೇ ಪಕ್ಷ ಒಂದೆರಡು ಗಂಟೆ ಹೊತ್ತು.
ಸ್ಪಷ್ಟ ದನಿಯಲ್ಲಿ ಹೇಳಿದ್ದ ಶಿಶಿರ. ಅವರಿಬ್ಬರೂ ಸಂಜೆ ತನಕ ಸ್ವಿಮ್ಮಿಂಗ್ ಪೂಲ್ ರಸ್ತೆಯ ಏಕಾಂತದಲ್ಲಿ ಸಾವಿರಾರು ಮಾತಾಡಿ ಹಿಂತಿರುಗಿದ್ದರು. ಶಿಶಿರ್ ಮಧ್ಯಾಹ್ನದ ಹೊತ್ತಿಗೆ ಸ್ಯಾಂಕಿ ಕೆರೆಯ ಪಕ್ಕದ ಪುಟ್ಟ ಹೋಟೆಲಿನಿಂದ ತಿಂಡಿ ಕಟ್ಟಿಸಿಕೊಂಡು ಬಂದು ಕೊಟ್ಟಿದ್ದ. ಇಳಿ ಸಂಜೆ ಹೊತ್ತಿಗೆ ಐಸ್ ಕ್ರೀಂ ಕೊಡಿಸಿದ್ದ. ತೀರಾ ಆಟೋ ಹತ್ತುವ ಮುನ್ನ ಅವನೇ ಆಟೋ ಚಾರ್ಜ್ಗೆ ಹಣ ಕೊಟ್ಟಿದ್ದ. ಶ್ರಾವಣಿ ಯಾವುದನ್ನು ಬೇಡವೆನ್ನಲಿಲ್ಲ. ಅವನಿಂದ ಆಟೋ ಚಾರ್ಜು ಪಡೆಯಬೇಕೆಂಬುದೇನೂ ಇರಲಿಲ್ಲ. ಆಟೋದಲ್ಲಿ ಕುಳಿತು ಆಫೀಸ್ ತಲುಪಿಕೊಳ್ಳಬಹುದಾಗಿತ್ತು. ಅಲ್ಲಿ ಆಟೋದವನಿಗೆ ಹಣ ಕೊಟ್ಟಿದ್ದರಾಗ್ತಾ ಇತ್ತು. ಆದರೆ ಶಿಶಿರ್ ಕೊಡಲಿ. ಹಾಗೆ ತಾನು ಪ್ರೀತಿಸಿದ ಹುಡುಗಿಗೆ ಏನನ್ನಾದರೂ ಕೊಡುವುದು, ಕೊಡಿಸುವುದು ಶಿಶಿರ್ನಂಥ ಹುಡುಗನಿಗೆ ಎಂತಹ ಸಂತೋಷ ತಂದಿಡುತ್ತದೆ ಎಂಬುದು ಅವಳಿಗೆ ಅರ್ಥವಾಗುತ್ತದೆ. ಶಿಶಿರ್ ಮೊದಲಿನಂತೆಯೇ ತನಗಾಗಿ ಕಾದು ನಿಲ್ಲಲಿ, ಸ್ವಿಮ್ಮಿಂಗ್ ಪೂಲ್ ರಸ್ತೆಯಲ್ಲಿ ತಡೆದು ನಿಲ್ಲಿಸಲಿ, ಮತ್ತೆ ಮತ್ತೆ ಮಧ್ಯರಾತ್ರಿಗಳಲ್ಲಿ ಬಂದು ತನ್ನ ಬಂಗಲೆಯ ಪಕ್ಕದ ಬಯಲಿನಲ್ಲಿ ವಿಹ್ವಲನಾಗಿ ನಿಂತು ರೆಪ್ಪೆ ಮಿಟುಕಿಸದೆ ತನ್ನ ಕಿಟಕಿಯತ್ತ ನೋಡುತ್ತಾ ನಿಲ್ಲಲಿ. ಶಿಶಿರ್ ಮತ್ತೆ ತನಗೋಸ್ಕರ ಕಲ್ಲಿದ್ದಲ ಬಯಲು ಆರಿಸಿಕೊಂಡು ಹೋಗಿ ಪ್ರಾಮಾಣಿಕನಾಗಿ ಬದುಕುವಂತಹ ಪ್ರತಿಜ್ಞೆ ಮಾಡಲಿ. ಶಿಶಿರ್ ಅದೆಲ್ಲ ಕಾರಣಗಳಿಗಾಗಿ ತನಗೆ ಇಷ್ಟವಾಗಲಿ. ಇಲ್ಲಿ ಲೆಫ್ಟ್ಗೆ ತಗೋ. ಆಟೋದವನಿಗೆ ಆದೇಶ ನೀಡಿದ ಶ್ರಾವಣಿ ಆ ರಸ್ತೆಯಲ್ಲಿ ಆಟೋ ಕೊಂಚ ದೂರಕ್ಕೆ ಸಾಗಿದ ಮೇಲೆ ಬಂಗಲೆಯೊಂದರ ಮುಂದೆ ನಿಲ್ಲಿಸಿ ಕೆಳಕ್ಕಿಳಿದಳು. ಅದು ಶರ್ಮಿಳಾ ಆಂಟಿಯ ಮನೆ. ಎಷ್ಟು ದಿನಗಳಾಗಿದ್ದವು ಆಂಟಿಯನ್ನ ನೋಡಿ. ಕೈಯಲ್ಲಿ ಹಣವಿದ್ದಿದ್ದರೆ ಆಂಟಿಗೊಂದಿಷ್ಟು ಹೂವಾದರೂ ತರಬಹುದಿತ್ತು ಅಂದುಕೊಂಡೇ ಕಾಂಪೌಂಡಿನ ಕದ ನೂಕಿದಳು. ಶರ್ಮಿಳಾ ಮನೆಯ ವೃದ್ಧ ಆಳು ಓಡಿ ಬಂದ. ಆಂಟಿ ಮೇಲಿನ ಕೋಣೆಯಲ್ಲಿದ್ದಾರೆ, ಹಾಡುತ್ತಿದ್ದಾರೆ ಅಂದ. ಚೆನ್ನಾಗಿದ್ದೀರಾ ತಾಯಿ ಎಂದು ಅದ್ಯಾವುದೋ ಅಕ್ಕರೆಯಿಂದ ಮಾತನಾಡಿಸಿದ. ಹೆಜ್ಜೆ ಸಪ್ಪಳ ಹರಡದಂತೆ ಬಂಗಲೆಯ ಒಳಮೆಟ್ಟಿಲೇರಿ ಮಹಡಿ ತಲುಪಿಕೊಂಡಳು ಶ್ರಾವಣಿ. ದೊಡ್ಡ ಕಿಟಕಿಯ ಕಡೆಗೆ ಮುಖ ಮಾಡಿಕೊಂಡು ನೆಲದ ಮೇಲೆ ಕುಳಿತು ತನ್ನ ಚಿಗುರು ಬೆರಳುಗಳಲ್ಲಿ ತಂಬೂರಿ ಮೀಟಿಕೊಳ್ಳುತ್ತಾ ತನ್ಮಯಳಾಗಿ ಮೀರಾ ಭಜನ್ ಹಾಡಿಕೊಳ್ಳುತ್ತಿದ್ದಳು ಶರ್ಮಿಳಾ. ಹಾಡು ಪೂರ್ತಿ ಮುಗಿಯೋ ತನಕ ತನ್ನ ಉಸಿರಾಟದ ಲಯವನ್ನು ನಿಯಂತ್ರಿಸಿಕೊಂಡು ಕೊನೆಯ ಮೆಟ್ಟಿಲ ಮೇಲೆ ನಿಂತಿದ್ದಳು ಶ್ರಾವಣಿ. ಶರ್ಮಿಳಾಳ ಎದುರಿಗಿನ ಗೋಡೆಯ ಮೇಲೆ ಅಪ್ಪನ ಫೋಟೋ ಇದೆ. ಅದಕ್ಕೊಂದು ಚಿಕ್ಕ ಗಂಧದ ಸರ. ಮುಂದೆ ಸ್ಟ್ಯಾಂಡಿನ ಮೇಲೆ ನಿರಂತರ ಉರಿಯುವ ನಂದಾದೀಪ. ಅದು ಬಿಟ್ಟರೆ ಆ ಮನೆಯಲ್ಲಿ ಬೇರೇನೂ ಬದಲಾಗಿಲ್ಲ. ಶರ್ಮಿಳಾ ಆಂಟಿ ಕೂಡ ಅದೇ ಮಟ್ಟಸ, ಅದೇ ಜೀವನೋತ್ಸಾಹ, ಅದೇ ದಿವ್ಯ ನೆಮ್ಮದಿ. ಎದುರಿಗೆ ಅಪ್ಪ ಕುಳಿತು ಕೇಳಿಸಿಕೊಳ್ಳುತ್ತಿದ್ದಾನೇನೋ ಎಂಬಂತೆ ಕೇವಲ ಆತನಿಗಾಗಿ ಎಂಬಂತೆ ಹಾಡುತ್ತಿದ್ದಾಳೆ. ಆಕೆಗೆ ಅಪ್ಪ ಸತ್ತು ಹೋಗಿರುವುದು ಅಂತಹ ಫರಕ್ಕು ಅನ್ನಿಸೋದೇ ಇಲ್ವಾ? ಒಬ್ಬ ಮನುಷ್ಯ ಸತ್ತು ಹೋದ ನಂತರವೂ ಅವನನ್ನು ಹೀಗೆ ನಿರಂತರವಾಗಿ ರೆಪ್ಪೆ ಮಿಟುಕಿಸದೆ ಎನ್ನುವಂತೆ ಪ್ರೀತಿಸುವುದು ಯಾರಿಂದಲಾದರೂ ಸಾಧ್ಯವಾ? ತನ್ನನ್ನೇ ತಾನು ಕೇಳಿಕೊಳ್ಳುತ್ತಾ ನಿಂತಿದ್ದ ಶ್ರಾವಣಿಗೆ ಹಾಡು ಮುಗಿದದ್ದೇ ಗೊತ್ತಾಗಲಿಲ್ಲ.
ಹಾಯ್ ಪ್ರಿನ್ಸಸ್, ಯಾವಾಗ ಬಂದೆ? ಕದ್ದು ಹಾಡ್ ಕೇಳೋದು ತಪ್ಪು ಅಂತ ಗೊತ್ತಿಲ್ವಾ ಕಳ್ಳಿ? You are looking different today. ಏನ್ ವಿಶೇಷ? ಬೆಂಗಳೂರಿನಲ್ಲಿರೋ ಸಂತೋಷವನ್ನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಟ್ಟಿರೋ ಹಾಗೆ ಕಾಣ್ತಾ ಇದೆಯಾ? ಶರ್ಮಿಳಾ ಆಂಟಿ ಎದ್ದು ಬಂದು ಶ್ರಾವಣಿಯ ಕೈ ಹಿಡಿದು ಕರೆದೊಯ್ದು ಅಲ್ಲೇ ಇದ್ದ ತೂಗುಯ್ಯಾಲೆಯ ಮೇಲೆ ಕೂರಿಸಿ ಪಕ್ಕದಲ್ಲೇ ತಾನೂ ಕುಳಿತುಕೊಂಡಳು. ಈಕೆಗೆ ತನ್ನ ಆಂತರಿಕ ಸಂತೋಷ ಊಟೆಯೊಡೆದಿರುವುದು ಕೂಡ ಅದು ಹೇಗೆ ಗೊತ್ತಾಗಿ ಹೋಗುತ್ತದೆ? ಶ್ರಾವಣಿ ಕೇಳಬೇಕೆಂದುಕೊಂಡಳು. ಆದರೆ ಅದಕ್ಕೆ ಸಂಬಂಧವೇ ಇಲ್ಲದಂತೆ, ಆಂಟಿ, ಅಪ್ಪ ಸತ್ತೋದ ಮೇಲೂ ನೀವು ಆತನನ್ನ ಇಷ್ಟೊಂದು ಪ್ರೀತಿಸ್ತಾ ಇದ್ದೀರಲ್ಲ, ಇದು ಹ್ಯಾಕ್ ಸಾಧ್ಯವಾಯಿತು ಎಂದು ಕೇಳಿಬಿಟ್ಟಳು. ಪ್ರೀತಿಗೆ ಸಾವು ಬದುಕುಗಳ ಹಂಗಿರುತ್ತೇನೆ ಹುಚ್ಚಿ. ಬದುಕಿದ್ದಾಗ ಸುಮ್ಮನೆ ಡಿಸ್ಟರ್ಬ್ ಮಾಡ್ತಾ ಇದ್ರು. ಬೆಳಗಾದ್ರೆ ಅವ್ರದೇ ದನಿ, ಮೊದಲ ಟೆಲಿಫೋನೇ ಅವ್ರದು. ಶರ್ಮಿ ನಿದ್ದೆ ಆಯ್ತಾ? ಶರ್ಮಿ ಕಾಫಿ ಆಯ್ತಾ? ಶರ್ಮಿ ಆ ಫೈಲ್ ರೆಡಿ ಆಯ್ತಾ? ಶರ್ಮಿ ಸಾಯಂಕಾಲದ ಮೀಟಿಂಗ್ ಎಷ್ಟೊತ್ತಿಗೆ? ಆಫೀಸ್ನಲ್ಲಿದ್ರೂ ಅಷ್ಟೆ, ಒಂದು ನಿಮಿಷಕ್ಕೂ ನನ್ನನ್ನು ಸುಮ್ಮನೆ ಇರ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಅವರಿಗೆ ನಾನು ಸದಾ ಬೇಕು, ಎಲ್ಲದಕ್ಕೂ ಬೇಕು. ಈಗ ನೋಡು, ಅವ್ರು ಕೂಗೋದೇ ಇಲ್ಲ, ಪದೇ ಪದೇ ಕರೆಯೋದಿಲ್ಲ, ಅಸಲಿಗೆ ಫೋನೇ ಬಂದಿಲ್ಲ. ನಿನ್ನ ಪಾಡಿಗೆ ನೀನು ನನ್ನನ್ನು ಪ್ರೀತಿಸಿಕೊಂಡು ಇದ್ದು ಬಿಡು ಶರ್ಮಿಳಾ ಅಂತ ಬಿಟ್ಬಿಟ್ಟಿದ್ದಾರೆ. I am alone and always with him ಅಂದವಳ ಕಣ್ಣುಗಳಲ್ಲಿ ಅಲೌಕಿಕವಾದ ಒಂದು ನೆಮ್ಮದಿಯಿತ್ತು. ಶರ್ಮಿಳಾ ಆಂಟಿ, ನೀವಿನ್ನೂ ಚಿಕ್ಕವರು, ಬೇರೆ ಮದುವೆನಾದರೂ ಮಾಡ್ಕೊಳ್ಬಹುದಾಗಿತ್ತು. ಬದುಕಿನ ಒಳಕ್ಕೆ ಇನ್ನೊಬ್ಬ ಗಂಡಸು ಬರಬಹುದಾಗಿತ್ತು. ಆದರೆ ತಡವರಿಸಿದಳು ಶ್ರಾವಣಿ. ಪ್ರಿನ್ಸೆಸ್, ನಾನು ಎಲ್ಲ ಹುಡುಗಿರ ಹಾಗೆ ಅಂಗೈಗೆ ಮೆಹಂದಿ ಹಚ್ಕೊಂಡು ಕನಸು ಕಾಣ್ತಾ ಬೆಳೆದವಳಲ್ಲ. ನಾನು ಬೆಳೆದ ಮನೆ ಎಂಥದ್ದು ಅಂತ ಗೊತ್ತಿದೆ ನನಗೆ. ಆ ಮನೆಗಳಲ್ಲಿ ಒಬ್ಬ ಗಂಡಸಿನ ಆಗಮನ ಮತ್ತು ನಿರ್ಗಮನಗಳಿಗೆ ಹೆಚ್ಚಿನ ವ್ಯತ್ಯಾಸ ಇರೋದಿಲ್ಲ. ಬರೋ ಪ್ರತಿ ಗಂಡಸು ಹಣ ತರ್ತಾನೆ. ಅವನು ಹೊರಟು ಹೋಗುವಾಗ ಯಾರಿಗೂ ನೋವಾಗಲ್ಲ. ಯಾಕಂದ್ರೆ ಬಾಗಿಲಲ್ಲಿ ಮತ್ತೊಬ್ಬ ಗಂಡಸು ನಿಂತಿರ್ತಾನೆ. ಇವನು ಹೋದ್ರೆ ಇನ್ನೊಂದಿಷ್ಟು ದುಡ್ಡು ಬರುತ್ತೆ, ಹೋಗದಿದ್ರೆ ಇರೋ ದುಡ್ಡೇನು ಜಾಸ್ತಿ ಆಗಲ್ಲ. ಆ ಮನೆಗಳಲ್ಲಿ ಗಂಡಸರು ಬಂದು ಹೋಗುವ ಬಗ್ಗೆ ಬೇರೆನೇ ತರಹದ ಲೆಕ್ಕಾಚಾರಗಳು ಇರ್ತವೆ. ಗಂಡಸು ಬರೋ ತನಕ ಬರ್ಲಿ ಬರ್ಲಿ ಅಂತ ಕಾಯ್ತಾ ಇರ್ತಾರೆ. ಬಂದ ಮರುಗಳಿಗೆಯಿಂದಲೇ ಇವನು ಬೇಗ ಹೋಗಿ ಮತ್ತೊಬ್ಬ ಗಂಡಸು ಬರ್ಲಿ ಅಂತ ಬಯಸೋಕೆ ಶುರು ಮಾಡ್ತಾರೆ. ಆದರೆ ಪ್ರಿನ್ಸೆಸ್, ನನ್ನ ಮನೆಗೆ ನಿಮ್ಮಪ್ಪ ಯಾವತ್ತೂ ಬರಲಿಲ್ಲ. ಈ ಮನೇನ ನಾನು ಅವರು ಸೇರ್ಕೊಂಡೇ ಕಟ್ಟಿದ್ವಿ, ಒಟ್ಟಿಗೆ ಒಳಕ್ ಬಂದ್ವಿ. ಹೀಗಾಗಿ ಅಪ್ಪ ಯಾವತ್ತೂ ಹೊರಕ್ಕೆ ಹೋಗಿಲ್ಲ, ನಾನಿರೋವರೆಗೂ ಅಂದಳು ಶರ್ಮಿಳೆ. ಈ ಹೆಂಗಸು ಹೃದಯದಿಂದ ಅಲ್ಲ, ಕರುಳಿನಿಂದ ಮಾತಾಡುತ್ತಾಳೆ ಅನ್ನಿಸಿತು ಶ್ರಾವಣಿಗೆ.
ಆಂಟಿ, ಇವತ್ತು ಶಿಶಿರ್ ಸಿಕ್ಕಿದ್ದ. We were together. ಅದ್ಯಾಕೋ ಮೊದಲು ಬಂದು ನಿಮ್ಮತ್ರ ಹೇಳ್ಕೋಬೇಕು ಅನ್ನಿಸ್ತು. I am excited. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಅವನನ್ನ ನಾನು ನಿಮ್ಮಷ್ಟು, ನೀವು ಅಪ್ಪನ್ನ ಪ್ರೀತಿಸಿದಷ್ಟು ಪ್ರೀತಿಸ್ತೀನಾ ನನಗೆ ಗೊತ್ತಿಲ್ಲ. ಆದರೆ ಅವನ್ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋದ ಗಳಿಗೆಯಿಂದ ಇವತ್ತು ಬೆಳಗ್ಗೆ ಅವನನ್ನ ಭೇಟಿ ಮಾಡೋ ತನಕ ನನ್ನ ವ್ಯಕ್ತಿತ್ವದ ಒಂದು ಭಾಗವೇ ಸತ್ತು ಹೋಗಿದೆ ಅನ್ನಿಸ್ತಾ ಇತ್ತು. I was feeling weak, meek and helpless. ಇವತ್ತು ನನ್ನ ವ್ಯಕ್ತಿತ್ವಕ್ಕೇನೆ ಹೊಸ ಶಕ್ತಿ ಬಂದ ಹಾಗಾಗಿದೆ ಅಂದಳು ಶ್ರಾವಣಿ. ಸ್ವಲ್ಪ ಹೊತ್ತು ಆ ಕೋಣೆಯಲ್ಲಿ ನಿಧಾನವಾಗಿ ಜೀಕುವ ಉಯ್ಯಾಲೆಯದಷ್ಟೇ ಶಬ್ದವಿತ್ತು. ಶರ್ಮಿಳೆಯ ಪ್ರತಿಕ್ರಿಯೆಗಾಗಿ ಕಾಯುತ್ತಾ ಕುಳಿತಿದ್ದ ಶ್ರಾವಣಿಗೆ ಅವಳ ಮೌನ ಅರ್ಥವಾಗಲಿಲ್ಲ. ಆದರೆ ನಿಧಾನವಾಗಿ ತುಂಬಾ ಮೆಲುದನಿಯಲ್ಲಿ ಶರ್ಮಿಳಾ ಮಾತನಾಡತೊಡಗಿದ್ದಳು, ಶ್ರಾವಣಿಯ ಬದುಕಿನ ದಿಕ್ಕು ಬದಲಾಗುವಂತೆ. ನೋಡು ಪ್ರಿನ್ಸೆಸ್, ಕೆಲವರ ಸಾಮೀಪ್ಯ ನಮಗೆ ಸಂತೋಷ ತಂದುಕೊಡುತ್ತೆ, ಅದನ್ನ ಸ್ವೀಕರಿಸೋಣ. ಆದರೆ ಕೆಲವರ ಗೈರು ಹಾಜರಿ ನಮ್ಮ ವ್ಯಕ್ತಿತ್ವವನ್ನೇ ಬಲಹೀನಗೊಳಿಸಿಬಿಡುತ್ತೆ ಅಂದ್ರೆ we should be careful. ನಮ್ಮ ವ್ಯಕ್ತಿತ್ವದ ತಾಕತ್ತು ಇನ್ನೊಬ್ಬರ ಮೇಲೆ ಯಾವತ್ತೂ ಆಧಾರ ಪಟ್ಟಿರಬಾರ್ದಮ್ಮ. ಅವರು ಎಷ್ಟೇ ಹತ್ತಿರವಾಗಿರಲಿ, ಎಷ್ಟೇ ಒಳ್ಳೆಯವರಾಗಿರಲಿ. ಶರ್ಮಿಳೆಯ ಮಾತುಗಳು ಶ್ರಾವಣಿಯ ಮನಸ್ಸಿನ ಆಳಕ್ಕೆ ಇಳಿಯತೊಡಗಿದ್ದವು. ಸನ್ನಿವೇಶ ಬದಲಾಗ್ತಾ ಇದೆ. ಕೈನೆಟಿಕ್ ತಂದು ಕಾಲೇಜಿನ ಸ್ಕೂಟರ್ ಸ್ಟ್ಯಾಂಡ್ನ ತುತ್ತ ತುದಿಯಲ್ಲಿ ಪಾರ್ಕ್ ಮಾಡಿ ವಾಚ್ ನೋಡ್ಕೊಂಡವಳಿಗೆ ತಾನು 5 ನಿಮಿಷ ತಡವಾಗಿ ಬಂದಿದ್ದೀನಿ ಎಂಬುದು ಖಚಿತವಾಯಿತು. ಕ್ಲಾಸು ಆರಂಭವಾಗಿರುತ್ತದೆ. ಹೋಗಲೋ ಬೇಡವೋ? ಡೋಲಾಯಮಾನಕ್ಕೆ ಬಿದ್ದಳು. ಮೊದಲು ಹೀಗಾಗ್ತಾ ಇರಲಿಲ್ಲ. ತಾನು, ವಳ್ಳಿ ನೂರಾರು ಸಲ ತಡವಾಗಿ ಹೋಗಿದ್ದುಂಟು. "May come in sir?" ಅಂತ ಕೂಗುತ್ತಾ ಲೆಕ್ಚರರ್ನ ಅನುಮತಿಗೂ ಕಾಯದೆ ನುಗ್ಗುತ್ತಿದ್ದ ದಿನಗಳಿದ್ದವು. ಈಗ ಹಾಗಲ್ಲ. ಕ್ಲಾಸ್ ರೂಮಿನ ಒಳಕ್ಕೆ ಒಬ್ಬಳೇ ಹೋದರೆ ನೂರು ಕಣ್ಣು ತನ್ನನ್ನೇ ದಿಟ್ಟಿಸುತ್ತವೆ. ಅನುಮಾನ, ಅಸಹನೆ, ಬೇಸರ, ತಿರಸ್ಕಾರ ಏನೇನು ಅನಿಸುತ್ತವೋ ಆ ಕಣ್ಣುಗಳಲ್ಲಿ. ಸತ್ತು ಹೋಗಿರುವುದು ತನ್ನ ತಂದೆಯೇ ಆದರೂ ಜೈಲಿಗೆ ಕಳಿಸಲ್ಪಟ್ಟವನು ಶಿಶಿರ್ಚಂದ್ರ. ತೆರೆಮರೆಯಲ್ಲಿ ಏನೇನು ನಡೆಯಿತು ಜಗತ್ತಿಗೆ ಗೊತ್ತಿಲ್ಲದೆ ಇರಬಹುದು. ಆದರೆ ಅಪ್ಪನನ್ನ ಶಿಶಿರ್ ಕೊಂದಿಲ್ಲ. ಅದು ಕಡೇ ಪಕ್ಷ ಕಾಲೇಜ್ಗೆ ಖಚಿತವಾಗಿದೆ. ಜೈಲ್ನಲ್ಲಿ ಇದ್ದಾಗ ತಾನು ಹೋಗಿ ಶಿಶಿರ್ನನ್ನ ಕಾಣಲಿಲ್ಲ. ಅದು ಚಿರಂತ್ಗೆ ಗೊತ್ತಿದೆ. ಅಪ್ಪನ ಅಧಿಕಾರ ಸಾಮ್ರಾಜ್ಯ ವಹಿಸಿಕೊಂಡ ಮೇಲೆ ಒಂದೇ ಒಂದು ಟೆಲಿಫೋನ್ ಕೂಡ ಮಾಡಿಲ್ಲ. ಅದು ವಳ್ಳಿಗೆ ನೋವು ತಂದಿದೆ. ಯಾಕೋ ಇಡೀ ಕಾಲೇಜು ತನ್ನ ವಿರುದ್ಧ ಒಂದು ತಿರಸ್ಕಾರದ ನೋಟ ಬೀರಲೆಂದೇ ಕಾದು ಕೂತಿದೆ ಎಂಬ ಭಾವ ಶ್ರಾವಣಿಯನ್ನ ಆವರಿಸಿಕೊಂಡು ಬಿಟ್ಟಿತ್ತು. ಕೈನೆಟಿಕ್ ಹಿಂದಕ್ಕೆ ಎಳೆದುಕೊಂಡು ವಾಪಸ್ಸು ಆಫೀಸಿಗೆ ಹೋಗಿಬಿಡೋಣವಾ ಅಂತ ಅಂದ್ಕೊಂಡ್ಲು. ಅಷ್ಟರಲ್ಲಿ ಕೇಳಿಸ್ತು ಶಿಶಿರನ ದನಿ.
ಗುಡ್ ಮಾರ್ನಿಂಗ್, ನಾನು ನಿನಗೋಸ್ಕರವೇ ಕಾಯ್ತಾ ಇದ್ದೆ ಅನ್ನುತ್ತಾ ಅವಳೆಡೆಗೆ ನಡೆದು ಬಂದವನ ಮೃದುವಾದ ಕಣ್ಣುಗಳಲ್ಲಿ ನಿಷ್ಕಲ್ಮಶ ಮಂದಹಾಸವಿತ್ತು. ಶ್ರಾವಣಿ ನೆಮ್ಮದಿಯ ನಿಟ್ಟುಸಿರು ಹಾಕಿದಳು. ಆದರೂ ಕ್ಲಾಸಿನ ಒಳಕ್ಕೆ ನಡೆದು ಹೋಗಲು ಮನಸ್ಸು ಹಿಂದೇಟು ಹಾಕುತ್ತಿತ್ತು. ಇವತ್ತು ಕೂಡ ನೆನ್ನೆ ಹಾಗೇನೆ ಸ್ವಿಮ್ಮಿಂಗ್ ಪೂಲ್ ರಸ್ತೆಗೆ ಹೋಗ್ಬಿಡೋಣವಾ? ಕೇಳಿದಳು. ಶಾಲೆ ಕದಿಯೋ ಮಕ್ಕಳ ಮೆಂಟಾಲಿಟಿ ಅದು. ಸುಮ್ಮನೆ ನನ್ನ ಮಾತು ಕೇಳು. ಕ್ಲಾಸ್ ಶುರುವಾಗಿ 2 ನಿಮಿಷ ಆಗಿರೋದು. ಇವತ್ತು ಒಟ್ಟಿಗೆ ಕ್ಲಾಸ್ ಒಳಗೆ ಹೋಗೋಣ. ಅಲ್ಲಿ ನಿನಗೋಸ್ಕರ ಇನ್ನೂ ಇಬ್ರು ಕಾಯ್ತಾ ನಿಂತಿದ್ದಾರೆ. ಒಂದ್ಸಲ ಕಾರಿಡಾರ್ ಕಡೆಗೆ ನೋಡು ಅಂದ ಶಿಶಿರ್. ತಿರುಗಿ ನೋಡಿದವಳ ಕಣ್ಣುಗಳಲ್ಲಿ ಅಚ್ಚರಿಯ ಮತಾಪು. ಅಲ್ಲಿ ಚಿರಂತ್ ನಿಂತಿದ್ದ. ಅವನ ಪಕ್ಕದಲ್ಲಿ ವಳ್ಳಿ. ಒಂದೇ ನೆಗೆತದಲ್ಲಿ ಕಾರಿಡಾರಿನ ತುದಿ ತಲುಪಿದವಳೆ ವಳ್ಳಿಯನ್ನ ಬಿಗ್ಗಿ ಬಿಗಿ ಅವಚಿಕೊಂಡು ಬಿಟ್ಟಳು ಶ್ರಾವಣಿ. ಕಣ್ಣು ತಂತಾನೆ ತೊಯ್ದಿದ್ದವು. ಶಿಶಿರ್ ತನಗೋಸ್ಕರ ಅವರಿಬ್ಬರನ್ನು ತಂದು ನಿಲ್ಲಿಸಿದ್ದ. ಕ್ಲಾಸಿನ ಒಳಕ್ಕೆ ಶ್ರಾವಣಿ ಒಬ್ಬಳೇ ಹೋಗಕೂಡದು, ಜೊತೆಗೆ ತಾನೂ ಇರಬೇಕು. ಅಷ್ಟೇ ಅಲ್ಲ, ತಾವಿಬ್ಬರೂ ಬೇರೆ ಬೇರೆ ಕಾರಣಗಳಿಗಾಗಿ ಇಷ್ಟಪಡುವ ಚಿರಂತ್ ಮತ್ತು ವಳ್ಳಿ ಕೂಡ ಜೊತೆಗೆ ಇರಬೇಕು. ತಾನು ಒಬ್ಬಂಟಿ ಎಂಬ ಭಾವ ಶ್ರಾವಣಿಯನ್ನ ಎಲ್ಲೂ ಕಾಡಬಾರದು. ಶಿಶಿರ್ ತನ್ನ ಬಗ್ಗೆ ಎಷ್ಟೊಂದು ಪ್ರೊಟೆಕ್ಟಿವ್ ಅಂದುಕೊಂಡಳು. ಅಷ್ಟೇ ಪ್ರೊಟೆಕ್ಟಿವ್ ಆಗಿ ಆ ಮೂವರು ಶ್ರಾವಣಿಯನ್ನ ಮೊದಲ ದಿನ ಕ್ಲಾಸ್ ರೂಮಿನ ಒಳಕ್ಕೆ ಕರೆದೊಯ್ದಿದ್ದರು. ಮೊದಲು ಶಿಶಿರ್, ಅವನ ಪಕ್ಕದಲ್ಲಿ ಶ್ರಾವಣಿ, ಅವಳ ಹೆಗಲಿಗೆ ತಾಕಿಕೊಂಡು ವಳ್ಳಿ, ವಳ್ಳಿಯ ಮಗ್ಗುಲಲ್ಲೇ ಚಿರಂತ್. ನಾಲ್ಕು ಜನ ಲಘುಬಗೆಯಿಂದ ಕಾಲೇಜಿನ ಕಾರಿಡಾರ್ನಲ್ಲಿ ನಡೆಯುತ್ತಿದ್ದರೆ ಇಡೀ ಹಾರ್ಡಿ ಜೇಮ್ಸ್ ಕಾಲೇಜು ಬೆಕ್ಕಸ ಬೆರಗಾದಂತೆ ಅವರನ್ನೇ ನೋಡುತ್ತಿತ್ತು. "May come in, sir?" ಅಂತ ಶಿಶಿರ್ ಮಾತ್ರ ಕೇಳ್ದ. ತಿರುಗಿ ನೋಡಿದ ಲೆಕ್ಚರರ್ನ ಕಣ್ಣಲ್ಲೇ ಅಚ್ಚರಿಯಿತ್ತು. ಆತ ತಲೆದೂಗುತ್ತಿರುವಾಗಲೇ ನಾಲ್ಕು ಜನ ಕ್ಲಾಸಿನ ಒಳಕ್ಕೆ ನಡೆದು ಹೋಗಿ ಬೆಂಚುಗಳಲ್ಲಿ ಸ್ಥಾಪಿತರಾದರು. ಎರಡು ಕ್ಷಣ ವಿವರಿಸಲಾಗದಂತಹ ಮೌನವೊಂದು ಇಡೀ ಕೋಣೆಯನ್ನ ಆವರಿಸಿಕೊಂಡಿತ್ತು. ಜೊತೆ ಜೊತೆಗೆ ನಡೆದು ಕಾಲೇಜಿನ ಒಳಕ್ಕೆ ಬರುವ ಮೂಲಕ ಶಿಶಿರ್ಚಂದ್ರ ಅವಳನ್ನ ಆತನಕ ಕವಿದಿದ್ದ ಸಂಕೋಚ, ಆತಂಕಗಳ ಮಂಕಿನಿಂದ ಹೊರಕ್ಕೆ ತಂದುಬಿಟ್ಟಿದ್ದ. ಕ್ಲಾಸು ಮುಗಿಯುತ್ತಿದ್ದಂತೆಯೇ ಗೆಳತಿಯರು ಶ್ರಾವಣಿಯನ್ನ ಮುತ್ತಿಕೊಂಡಿದ್ದರು. ಬೆನ್ಸ್ ಕಾರ್ನಲ್ಲಿ ಬಂದಿದ್ಯಾ ಎಂಬುದರಿಂದ ಹಿಡಿದು ನಿಮ್ಮ ಆಫೀಸ್ನಲ್ಲಿ ನಂಗೊಂದು ಕೆಲಸ ಕೊಡ್ತೀಯಾ ಎಂಬ ತನಕ ಹುಡುಗಿಯರು ಸಾವಿರ ಪ್ರಶ್ನೆ ಕೇಳಿದ್ದರು. ಆದರೆ ಅವರ್ಯಾರೂ ಅಪ್ಪಿ ತಪ್ಪಿ ಕೂಡ ಅವಳ ತಂದೆಯ ಕೊಲೆಯ ಬಗ್ಗೆ ಮಾತನಾಡಿರಲಿಲ್ಲ. ವಳ್ಳಿ ಮಾತ್ರ ಎಲ್ಲರಿಂದಲೂ ಶ್ರಾವಣಿಯನ್ನ ಬಿಡಿಸಿ ದೂರಕ್ಕೆ ಕರೆದುಕೊಂಡು ಹೋಗಿ ಕಾರಿಡಾರಿನ ಕಲ್ಲು ಕಂಬಕ್ಕೆ ಅವಳನ್ನ ಒತ್ತಿ ನಿಲ್ಲಿಸಿ ಕೇಳಿದ್ದಳು.
ಕಳ್ಳಿ, ಶಿಶಿರನ ಜೊತೆ ಕಾಂಪ್ರಮೈಸ್ ಮಾಡ್ಕೊಂಡಿದ್ದಕ್ಕೆ ನನಗೊಂದು ಪಾರ್ಟಿನಾದ್ರೂ ಕೊಡಲ್ವಾ? ಪೂರ್ತಿ ಆಗಿಲ್ಲ. ಆದ ದಿವಸ ನಿನಗೆ ಪಾರ್ಟಿ ಒಂದೇ ಯಾಕೆ, ನೀನು ಕೇಳಿದ್ ಕೊಟ್ಟು ಮುದ್ದಾಡ್ತೀನಿ. ಇವತ್ತಿನ ಮಟ್ಟಿಗೆ let's enjoy ಅರ್ಧರ್ಧ ಇರಾನಿ ಚಾಯ್. ಶಿಶಿರ್ ಮತ್ತು ಚಿರಂತು ಎಲ್ಲಿದ್ದಾರೋ ಹುಡುಕು. ನಾನು 10:30 ಹೊತ್ತಿಗೆ ಆಫೀಸ್ನಲ್ಲಿ ಇರಲೇಬೇಕು ಅಂದಳು ಶ್ರಾವಣಿ. ಹುಡುಗರ ಗುಂಪಿನ ಒಳಗಿದ್ದ ಅವರಿಬ್ಬರನ್ನು ಒಳ್ಳಿ ಹುಡುಕಿ ಹೊರತಂದಳು. ಮತ್ತೆ ಅದೇ ನಾಲ್ಕು ಜನ ಇರಾನಿ ಚಾಯ್ ಅಂಗಡಿಯ ತನಕ ಹೆಗಲಿಗೆ ಹೆಗಲು ತಾಕಿಸಿ ನಡೆದು ಹೋದರು. ಅರ್ಧ ಕಪ್ಪು ಚಹಾ ಮತ್ತು ಅರ್ಧ ಸಿಗರೇಟು ಹೀರಿ ಮುಗಿಸುವುದರ ಒಳಗಾಗಿ ಶಿಶಿರ್ಚಂದ್ರ ಚಾಯ್ ಅಂಗಡಿಯ ಮುಂದಕ್ಕೆ ಪಾಚಿ ಹಸಿರು ಬಣ್ಣದ ಮರ್ಸಿಡಿಸ್ ಬಂದು ನಿಂತದ್ದನ್ನ ಅರಳಿದ ಕಣ್ಣುಗಳಲ್ಲಿ ಗಮನಿಸಿದ. ಕಾರ್ ತಗೊಂಡು ಇಲ್ಲಿಗೆ ಬಾ ಅಂತ ನಿನಗೆ ಹೇಳಿದ್ಯಾರು? ನಾನು ಕೈನೆಟಿಕ್ ತಂದಿದ್ದೀನಿ, ಅದನ್ನೆಲ್ಲಿ ಬಿಟ್ಟು ಬರ್ಲಿ? ಡ್ರೈವರ್ನನ್ನ ಪಕ್ಕಕ್ಕೆ ಕರೆದು ಸಣ್ಣಗೆ ಗದರಿದಳು. ಕೈನೆಟಿಕ್ ಕೀ ಕೊಡಿ ಮೇಡಮ್, ಆಫೀಸಿನ ಅಟೆಂಡರ್ ಅದನ್ನ ತರೋಕೆ ಅಂತಲೇ ಬಂದಿದ್ದಾನೆ. ನೀವು ಕಾರ್ನಲ್ಲೇ ಓಡಾಡಬೇಕಂತೆ, ಗಿರಿ ಸಾಹೇಬ್ರು ಹೇಳ್ ಕಳ್ಸಿದ್ದಾರೆ. ಡ್ರೈವರ್ ಸಣ್ಣ ದನಿಯಲ್ಲಿ ಸಮಜಾಯಿಷಿ ಹೇಳಿ ಕೈನಿಯ ಚಾವಿಗಾಗಿ ಕೈಚಾಚಿದ. ಆಫೀಸ್ನಲ್ಲೇನೋ ಅರ್ಜೆಂಟು ಕೆಲಸವಂತೆ, ಹೆಲ್ ವಿತ್ it. ನಾನು ಈಗ ಹೋಗ್ತಿದ್ದೀನಿ, ನಾಳೆ ಸಿಗೋಣ. ಬರೋ ಸಂಡೇ ನಿಮಗೆಲ್ಲ ನಂದೊಂದು ಟ್ರೀಟ್ ಅಂದವಳೆ ಶಿಶಿರನನ್ನೊಮ್ಮೆ ಕಣ್ತುಂಬ ನೋಡಿ ಕಾರಿನ ಕಡೆಗೆ ನಡೆಯತೊಡಗಿದಳು ಶ್ರಾವಣಿ. ಇಡೀ ಇರಾನಿ ಚಾಯ್ ಅಂಗಡಿ ಅವಳನ್ನೇ ನೋಡುತ್ತಿತ್ತು. ಅಷ್ಟೊಂದು ಅರ್ಜೆಂಟಾಗಿ ಹೊರಟ ಶ್ರಾವಣಿಗೆ ಆಫೀಸ್ನಲ್ಲಿ ಬಂದ ಕೆಲಸವಾದರೂ ಏನು? ಕೇಳೋಣ.